ಇಡೀ ಪರಿವಾರಕ್ಕೆ ಅಂತ ಮಾಡ್ತಾ ಇರೋ ಈ ಪೂಜೆ ಪ್ರತಿಯೊಬ್ರು ಇದ್ದಾಗ್ಲೇ ಮಾಡ್ಬೇಕು ಆಂಟಿ.
ಹಾ, ನಮ್ಗೂ ಇಲ್ಲಿ ತೊಂಬತ್ ಪರ್ಸೆಂಟ್ ಫ್ಯಾಮಿಲಿ ಇಟ್ಕೊಳಕ್ಕೆ ತಲೆ ಕೆಟ್ಟಿಲ್ಲ. ಆದ್ರೆ ಈಗ ನಮ್ಗೆ ಆ ಟೆನ್ ಪರ್ಸೆಂಟ್ ಇಂದ ಪೂಜೆ ಮಾಡಕ್ ತೊಂದ್ರೆ ಆಗ್ತಾ ಇದೆ ಅಂತ ಅಂದ್ಮೇಲೆ ಏನ್ ಮಾಡ್ಬೇಕು ನೀನೇ ಹೇಳು. ಅದ್ಗೆ ನೀವು ಬೇಗ ದೀಪ ಹಚ್ಬಿಡಿ.
ಆದ್ರೆ ಅಖಂಡ ಜ್ಯೋತಿನ ಪರಿವಾರದ ಸುಖ, ಸಮೃದ್ಧಿ, ಶಾಂತಿಗೋಸ್ಕರ ಅಲ್ವಾ ಹಚ್ಚೋದು? ಎಲ್ರಿಗೂ ಸಿಗದೆ ಇರೋ ಸುಖ ಎಂತದದು? ಅದ್ಯಾವ ಶಾಂತಿ ಎಲ್ಲರ ಮನ್ಸಲ್ಲೂ ಇಲ್ದೇ ಇರೋದು? ಪ್ರತಿಯೊಬ್ಬರಿಗೂ ಸಿಗದೆ ಇರೋ ಎಂತ ಸಮೃದ್ಧಿ ಅದು? ಡೀನ್ ಸರಿಗೆ ಮಾತ್ರ ಯಾವತ್ತೂ ಶಾಂತಿ ಸಿಗ್ಲೇ ಇಲ್ಲ. ಪರಿವಾರದ ಜೊತೆ ಕೂತ್ಕೊಂಡು ಪೂಜೆನೆ ಮಾಡದೇ ಇರುವಂತ ವ್ಯಕ್ತಿಗೆ ಶಾಂತಿ ಹೇಗ್ ಸಿಗುತ್ತೆ ಅಂತ ನೀವೇ ಹೇಳಿ. ವಿಹಾನ್ ಅವರು ಇಲ್ಲ ಇಲ್ಲಿ, ಫ್ಯಾಮಿಲಿ ಅಪೂರ್ಣವಾಗಿದೆ. ಸರಿ ಅಲ್ಲ ಇದು. ಹೀಗೆಲ್ಲ ಇದ್ದಾಗ ಯಾವತ್ತೂ ಅಖಂಡ ಜ್ಯೋತಿನ ಹಚ್ಚಬಾರ್ದು.